Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಪಾಪಿ ಪಾಕಿಸ್ತಾನ ಭಾರತದ ದಾಳಿಯಿಂದ ಕಂಗಾಲಾಗಿದೆ. ಯುದ್ಧ ವಿರಾಮದ ಹೆಸರಿನಲ್ಲಿ ಅಮೆರಿಕ ಭಾರತದ ಬೆನ್ನಿಗೆ ಚೂರಿ ಹಾಕಿದೆ. ಪ್ರಧಾನಿ ನರೇಂದ್ರ ಮೋದಿ ಪಾಕಿಸ್ತಾನದ ನಿರ್ನಾಮಕ್ಕೆ ಆದೇಶ ಕೊಟ್ಟಿದ್ದಾರೆ. ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಪಾಕಿಸ್ತಾನವನ್ನೇ ಉಡೀಸ್ ಮಾಡಿದೆ ಭಾರತದ ಬ್ರಹ್ಮೋಸ್. ಭಾರತದ ರಕ್ಷಣಾ ಬತ್ತಳಿಕೆಯಲ್ಲಿರೋ ಈ ಅಸ್ತ್ರದ ತಾಕತ್ತು ಎಂಥದ್ದು ಗೊತ್ತಾ? ಬ್ರಹ್ಮೋಸ್ನಲ್ಲಿರುವ ತಂತ್ರಜ್ಞಾನವೇನು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. Akhand Bharat ವಾಹಿನಿಯನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಭಾರತದ ವಿರುದ್ಧ ಯುದ್ಧ ವಿರಾಮ ಘೋಷಣೆ ಮಾಡಿದ್ದ ಪಾಕಿಸ್ತಾನ ಕುತಂತ್ರಿ ಚೀನಾದ ಕುಮ್ಮಕ್ಕಿನಿಂದ ಮೂರೇ ಮೂರು ಗಂಟೆಯಲ್ಲಿ ಯುದ್ಧ ವಿರಾಮವನ್ನೇ ಉಲ್ಲಂಘಿಸಿತ್ತು. ಭಾರತದ 3 ರಾಜ್ಯಗಳ ಮೇಲೆ ದಾಳಿ ನಡೆಸಿದ್ದ ಪಾಕಿಸ್ತಾನವನ್ನ ಹೊಡೆದು ಓಡಿಸಿದೆ ಭಾರತೀಯ ಸೇನೆ. ಪಾಕಿಸ್ತಾನದ ವಿರುದ್ಧದ ಯುದ್ಧದಲ್ಲಿಯೇ ಭಾರತದ ಸೇನಾ ತಾಕತ್ತು ಎಷ್ಟಿದೆ ಅನ್ನೋದು ಇಡೀ ವಿಶ್ವಕ್ಕೆ ಪರಿಚಯವಾಗಿತ್ತು. ಸ್ನೇಹಿತನಂತೆ ನಾಟಕ ಮಾಡ್ತಿರೋ ಅಮೆರಿಕ ಯುದ್ಧ ವಿರಾಮದ ನೆಪದಲ್ಲಿ ಭಾರತಕ್ಕೆ ಮೋಸ ಮಾಡಿದೆ. ಆದರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾರತೀಯ ಸೈನಿಕರಿಗೆ ಪೂರ್ಣ ಪ್ರಮಾಣದಲ್ಲಿ ಸ್ವಾತಂತ್ರ್ಯ ನೀಡಿದ್ದು ಪಾಕಿಸ್ತಾನದ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳುವಂತೆ ಆದೇಶ ಹೊರಡಿಸಿದ್ದಾರೆ. ಭಾರತದ ಸೇನೆ ಮನಸ್ಸು ಮಾಡಿದ್ರೆ ಪಾಕಿಸ್ತಾನ ಅನ್ನೋ ಒಂದು ದೇಶ ಭೂಮಿಯ ಮೇಲೆ ಇತ್ತು ಅನ್ನೋದನ್ನ ಊಹಿಸಿಕೊಳ್ಳೋದಕ್ಕೂ ಸಾಧ್ಯವಾಗದ ರೀತಿಯಲ್ಲಿ ಮಾಡುವ ತಾಕತ್ತಿದೆ. ಭಾರತೀಯ ಸೇನೆ ರಫೇಲ್, S-400 ಹಾಗೂ ಬ್ರಹ್ಮೋಸ್ ಬಳಸಿ ಪಾಕಿಸ್ತಾನವನ್ನ ಉಡೀಸ್ ಮಾಡಿದೆ. ಒಂದೊಮ್ಮೆ ಭಾರತ ತನ್ನೆಲ್ಲ ಶಕ್ತಿಯನ್ನ ಪ್ರದರ್ಶಿಸಿದ್ರೆ ಭೂಪಟದಿಂದಲೂ ಪಾಕಿಸ್ತಾನ ನಾಪತ್ತೆಯಾಗತ್ತೆ. ಅಷ್ಟಕ್ಕೂ ಪಾಕಿಸ್ತಾನಿಯರ ಎದೆಯಲ್ಲಿ ನಡುಕ ಹುಟ್ಟಿಸಿರೋ ಭಾರತ ನಿರ್ಮಿಸಿರುವ ಈ ಬ್ರಹ್ಮೋಸ್ನ ಶಕ್ತಿ ಸಾಮರ್ಥ್ಯ ಎಂಥದ್ದು ಗೊತ್ತಾ? ಬ್ರಹ್ಮೋಸ್ ಶಕ್ತಿಯನ್ನ ಕಂಡು ಇದೀಗ ಇಡೀ ವಿಶ್ವವೇ ಅಚ್ಚರಿಗೊಳಗಾಗಿದೆ. ಹಾಗಾದ್ರೆ ಬ್ರಹ್ಮೋಸ್ ಹುಟ್ಟಿನ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಭಾರತ ಮತ್ತು ರಷ್ಯಾ ಜಂಟಿಯಾಗಿ ಅಭಿವೃದ್ಧಿಪಡಿಸಿದ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಯೇ ಈ ಬ್ರಹ್ಮೋಸ್ ಕ್ಷಿಪಣಿ. ಬ್ರಹ್ಮೋಸ್ನ ಶಕ್ತಿಯೇ ಇದರ ವೇಗ. ಭೂಮಿಯ ಮೇಲಿರುವ ಅತ್ಯಂತ ವೇಗದ ಕ್ಷಿಪಣಿ ಅನ್ನೋ ಖ್ಯಾತಿಯನ್ನ ಈ ಬ್ರಹ್ಮೋಸ್ ಪಡೆದಿದೆ. ವಾಯು, ಸಮುದ್ರ ಹಾಗೂ ಭೂಮಿ ಹಾಗೂ ಜಲಾಂತರ್ಗಾಮಿಯಿಂದಲೂ ಶತ್ರುಗಳ ಮೇಲೆ ದಾಳಿ ನಡೆಸುವ ಸಾಮರ್ಥ್ಯವನ್ನ ಈ ಬ್ರಹ್ಮೋಸ್ ಕ್ಷಿಪಣಿ ಹೊಂದಿದೆ. ವಿಶ್ವದಲ್ಲಿಯೇ ಅತ್ಯಂತ ವೇಗ ಅಂದ್ರೆ ಮ್ಯಾಕ್ 3ನವರೆಗಿನ ವೇಗ, 500+ ಕಿಲೋಮೀಟರ್ ವ್ಯಾಪ್ತಿಯಷ್ಟೇ ಅಲ್ಲ, ಇನ್ನೂ ಹೆಚ್ಚಿನ ವೇಗದಲ್ಲಿ ದಾಳಿ ನಡೆಸುವ ಸಾಮರ್ಥ್ಯವನ್ನ ಈ ಕ್ಷಿಪಣಿ ಹೊಂದಿದೆ.
ಬ್ರಹ್ಮೋಸ್ ಶಕ್ತಿಗೆ ಪಾಕಿಸ್ತಾನ ತತ್ತರ. ಬ್ರಹ್ಮೋಸ್ ಶಕ್ತಿಗೆ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ಭಾರತದ ಈ ಸೂಪರ್ಸಾನಿಕ್ ಕ್ಷಿಪಣಿ ಬಗ್ಗೆ ಇದೀಗ ಇಡೀ ವಿಶ್ವವೇ ಕುತೂಹಲ ವ್ಯಕ್ತಪಡಿಸಿದೆ. ಪಾಕಿಸ್ತಾನದಲ್ಲಿ ಅಡಗಿ ಕುಳಿತ ಉಗ್ರರ ವಿರುದ್ಧ ಭಾರತ ನಡೆಸಿದ ಆಪರೇಷನ್ ಸಿಂಧೂರದಲ್ಲಿ ಈ ಬ್ರಹ್ಮೋಸ್ ಕ್ಷಿಪಣಿ ಬಳಸಲಾಗಿದೆ. ಬ್ರಹ್ಮೋಸ್ ದಾಳಿಯ ಕುರಿತು ಭಾರತದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮಾಹಿತಿ ನೀಡಿದ್ದಾರೆ. ಪಾಕ್ ವಿರುದ್ಧದ ಕಾರ್ಯಾಚರಣೆಯನ್ನ ಬ್ರಹ್ಮೋಸ್ ತಾಕತ್ತು ತೋರಿಸಿದ ಬೆನ್ನಲ್ಲೇ ಭಾರತ ಬ್ರಹ್ಮೋಸ್ ಉತ್ಪಾದನೆಗೆ ಹೆಚ್ಚಿನ ಒತ್ತು ನೀಡಿದೆ. ಉತ್ತರ ಪ್ರದೇಶದ ರಕ್ಷಣಾ ಕೈಗಾರಿಕಾ ಕಾರಿಡಾರ್ನಲ್ಲಿ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ ಬ್ರಹ್ಮೋಸ್ ಉತ್ಪಾದನಾ ಘಟಕವನ್ನು ರಾಜನಾಥ್ ಸಿಂಗ್ ಉದ್ಘಾಟಿಸಿದ್ದಾರೆ. ಈ ಮೂಲಕ ಬ್ರಹ್ಮೋಸ್ ಬಳಕೆಗೆ ಪಾಕಿಸ್ತಾನ ಸೇರಿದಂತೆ ಶತ್ರು ರಾಷ್ಟ್ರಗಳಿಗೆ ಸಂದೇಶ ರವಾನಿಸಿದೆ. ಬ್ರಹ್ಮೋಸ್ ಹೆಸರಿನ ಹಿಂದಿನ ಮರ್ಮವೇನು? ಈ ಹೆಸರನ್ನೇ ವೇಗದ ಕ್ಷಿಪಣಿಗೆ ಇಟ್ಟಿದ್ಯಾಕೆ? ಬ್ರಹ್ಮೋಸ್ ಅನ್ನೋದು ಎರಡು ನದಿಗಳ ಹೆಸರು. ಭಾರತ ಮತ್ತು ರಷ್ಯಾ ಜಂಟಿಯಾಗಿ ಈ ಕ್ಷಿಪಣಿಯನ್ನ ಸಿದ್ಧಪಡಿಸಿದೆ. ಇದಕ್ಕಾಗಿ ಭಾರತದ ಬ್ರಹ್ಮಪುತ್ರ ಹಾಗೂ ರಷ್ಯಾದ ಮಾಸ್ಕಾವಾ ನದಿಗಳ ಹೆಸರನ್ನ ಮಾರ್ಪಾಡು ಮಾಡಿ ಬ್ರಹ್ಮೋಸ್ ಅಂತ ಈ ಕ್ಷಿಪಣಿಗೆ ಹೆಸರಿಡಲಾಗಿದೆ. ಬ್ರಹ್ಮೋಸ್ ಭಾರತ ಹಾಗೂ ರಷ್ಯಾದ ಸ್ನೇಹ ಸಂಬಂಧಕ್ಕೆ ಉತ್ತಮ ಉದಾಹರಣೆಯಾಗಿದೆ. 1990ರ ದಶಕದಲ್ಲಿಯೇ ಈ ಕ್ಷಿಪಣಿಯನ್ನ ಸಿದ್ಧಪಡಿಸಲಾಗಿದೆ. ಭಾರತಕ್ಕೆ ಸೂಪರ್ಸಾನಿಕ್ ಕ್ಷಿಪಣಿಯ ಅಗತ್ಯವಿತ್ತು. ಇದೇ ಕಾರಣದಿಂದಲೇ ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಮತ್ತು ರಷ್ಯಾದ NPOM ಜಂಟಿಯಾಗಿ ಈ ಕ್ಷಿಪಣಿಯನ್ನು ಸಿದ್ಧಪಡಿಸಿದೆ. ಬ್ರಹ್ಮೋಸ್ ಭೂಮಿ, ಸಮುದ್ರದಲ್ಲಿಯೂ ಅತ್ಯಂತ ವೇಗವಾಗಿ ಕ್ರಮಿಸಲಿದ್ದು ನಿಖರತೆಯಿಂದ ದಾಳಿ ನಡೆಸುತ್ತೆ. ಬ್ರಹ್ಮೋಸ್ ಸಾಮಾನ್ಯವಾಗಿರುವ ಕ್ಷಿಪಣಿ ಅಲ್ಲ, ಬದಲಾಗಿ ಇದು ಫೈರ್ ಅಂಡ್ ಫಾರ್ಗೆಟ್ ಕ್ಷಿಪಣಿ ಎನಿಸಿದ್ದು ಉಡಾವಣೆಗೊಂಡ ನಂತರದಲ್ಲಿ ಸ್ವತಂತ್ರವಾಗಿ ಗುರಿಯನ್ನು ತಲುಪುತ್ತೆ. ಬ್ರಹ್ಮೋಸ್ ಕ್ಷಿಪಣಿಯನ್ನ ಭಾರತ ರಷ್ಯಾದ ಜಂಟಿ ಉದ್ಯಮವಾದ ಬ್ರಹ್ಮೋಸ್ ಏರೋಸ್ಪೇಸ್ ಪ್ರೈವೇಟ್ ಲಿಮಿಟೆಡ್ ತಯಾರಿಸುತ್ತದೆ. ಮೊದಲ ಬಾರಿಗೆ ಬ್ರಹ್ಮೋಸ್ ಅನ್ನ 1998ರಲ್ಲಿ ಸ್ಥಾಪನೆ ಮಾಡಲಾಗಿತ್ತು. 2005ರಲ್ಲಿ ಭಾರತೀಯ ನೌಕಾಪಡೆ, 2007ರಲ್ಲಿ ಭಾರತೀಯ ಸೇನೆ ಹಾಗೂ 2019ರಲ್ಲಿ ಭಾರತೀಯ ವಾಯುಪಡೆಯ ಸುಖೋಯ್ 30 ವಿಮಾನದೊಂದಿಗೆ ಸೇರಿಸಲಾಗಿದೆ. ಭಾರತದಲ್ಲೇ ಸಿದ್ಧವಾಗುತ್ತೆ ಬ್ರಹ್ಮೋಸ್. ಭಾರತೀಯ ಸೇನೆಯ ಶಕ್ತಿ ಎನಿಸಿರುವ ಬ್ರಹ್ಮೋಸ್ ಇನ್ನು ಮುಂದೆ ಭಾರತದಲ್ಲೇ ಉತ್ಪಾದನೆ ಆಗಲಿದೆ. ಹೈದರಾಬಾದ್, ನಾಗ್ಪುರದಲ್ಲಿ ಈಗಾಗಲೇ ಬ್ರಹ್ಮೋಸ್ ಉತ್ಪಾದನಾ ಘಟಕಗಳಿವೆ. ಉತ್ತರ ಪ್ರದೇಶದ ಲಕ್ನೋದಲ್ಲಿರುವ ಡಿಫೆನ್ಸ್ ಕಾರಿಡಾರ್ನಲ್ಲಿ ಹೊಸದಾಗಿ ತಯಾರಿಕಾ ಘಟಕ ಸ್ಥಾಪನೆಯಾಗಲಿದೆ. ಅಷ್ಟೇ ಅಲ್ಲ, ರಷ್ಯಾದಲ್ಲಿಯೂ ಕೆಲವು ಪ್ರಮುಖ ಘಟಕಗಳು ನಿರ್ಮಾಣವಾಗಲಿದೆ. ಭಾರತ ಸದ್ಯ ಸ್ಥಳೀಯವಾಗಿಯೇ ಬ್ರಹ್ಮೋಸ್ ಉತ್ಪಾದನೆಗೆ ಮನಸ್ಸು ಮಾಡಿದ್ದು, ವಾರ್ಷಿಕವಾಗಿ 100 ಬ್ರಹ್ಮೋಸ್ಗಳನ್ನು ಉತ್ಪಾದಿಸುವ ಗುರಿಯನ್ನ ಭಾರತ ಹೊಂದಿದೆ. ಇದು ಭಾರತದ ರಕ್ಷಣಾ ಸಾಮರ್ಥ್ಯವನ್ನ ಮತ್ತಷ್ಟು ಬಲಪಡಿಸುತ್ತದೆ.
ಶಬ್ದಕ್ಕಿಂತಲೂ ವೇಗ, ಎಷ್ಟು ದೂರ ಚಲಿಸುತ್ತೆ ಬ್ರಹ್ಮೋಸ್? ಬ್ರಹ್ಮೋಸ್ ಶಬ್ದಕ್ಕಿಂತಲೂ ವೇಗವಾಗಿ ಚಲಿಸುವ ಸಾಮರ್ಥ್ಯ ಹೊಂದಿದೆ. ಇದೊಂದು ಪದದಿಂದಲೇ ಬ್ರಹ್ಮೋಸ್ ಶಕ್ತಿ ಎಂಥದ್ದು ಅನ್ನೋದು ನಿಮಗೆ ಅರಿತಿರಬಹುದು. ಬ್ರಹ್ಮೋಸ್ ಶಬ್ದದ ವೇಗಕ್ಕಿಂತ 2.8 ಹೆಚ್ಚು ಪಟ್ಟು ವೇಗವಾಗಿ ಚಲಿಸುವ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದೆ. ಇದು ವಿಶ್ವದ ಅತ್ಯಂತ ಪರಿಣಾಮಕಾರಿ ಆಗಿರುವ ಕ್ಷಿಪಣಿ ಅನಿಸ್ಕೊಂಡಿದೆ. ಬ್ರಹ್ಮೋಸ್ ಸಾಮಾನ್ಯ ಆವೃತ್ತಿ 290 ಕಿಲೋಮೀಟರ್ ದೂರವನ್ನು ಆಕ್ರಮಿಸುವ ತಾಕತ್ತು ಹೊಂದಿದೆ. ಅಲ್ಲದೆ ಅಭಿವೃದ್ಧಿಪಡಿಸಿದ ಆವೃತ್ತಿಯಲ್ಲಿ ಬ್ರಹ್ಮೋಸ್ 450ರಿಂದ 800 ಕಿಲೋಮೀಟರ್ವರೆಗೆ ಚಲಿಸುತ್ತೆ. ಇತ್ತೀಚೆಗೆ ನಡೆಸಿದ ಪರೀಕ್ಷಾರ್ಥ ಹೋರಾಟದಲ್ಲಿ ಬ್ರಹ್ಮೋಸ್ 800 ಕಿಲೋಮೀಟರ್ ದೂರವನ್ನು ತಲುಪಿದೆ. Inertial navigation system, satellite GPS navigation, radar ಮತ್ತು ಇಮೇಜಿಂಗ್ ಸೀಕರ್ಗಳನ್ನು ಬಳಸಿಕೊಂಡು ನಿಖರವಾದ ಗುರಿ ತಲುಪುವ ಇಂಜಿನ್ ಹೊಂದಿದೆ. ರಾಮ್ಜೆಟ್ ಇಂಜಿನ್ ಹೊಂದಿರುವ ಕಾರಣದಿಂದಲೇ ಬ್ರಹ್ಮೋಸ್ ಸೂಪರ್ಸಾನಿಕ್ ವೇಗವನ್ನು ಕಾಪಾಡಿಕೊಳ್ಳುವುದಕ್ಕೆ ಸಹಾಯ ಮಾಡುತ್ತೆ. 200ರಿಂದ 300 ಕೆಜಿ ತೂಕದ ಪರಮಾಣು ಯುದ್ಧ ತಲೆಯನ್ನು ಸಾಗಿಸುವ ಸಾಮರ್ಥ್ಯ ಹೊಂದಿದ್ದು, ವಾಯುಸೇನೆಯು ಸುಖೋಯ್ Su-30 MKI ಯುದ್ಧ ವಿಮಾನಗಳಿಂದ ಬ್ರಹ್ಮೋಸನ್ನ 2017ರಲ್ಲಿ ಯಶಸ್ವಿ ಪರೀಕ್ಷಾರ್ಥ ಹಾರಾಟ ನಡೆಸಲಾಗಿದೆ. ಬ್ರಹ್ಮೋಸ್ ಕ್ಷಿಪಣಿಯನ್ನ ಭಾರತೀಯ ಸಶಸ್ತ್ರ ಪಡೆಯ 3 ವಿಭಾಗಗಳಲ್ಲಿಯೂ ಬಳಕೆ ಮಾಡಲಾಗುತ್ತೆ. ರಜಪೂತ್ ವರ್ಗದ ಡಿಸ್ಟ್ರಾಯರ್ಗಳು, ತಲ್ವಾರ್ ವರ್ಗದ ಫ್ರಿಗೇಟ್ಗಳು, ವಿಶಾಖಪಟ್ಟಣಂ ವರ್ಗದ ಡಿಸ್ಟ್ರಾಯರ್ಗಳಲ್ಲಿ ಸ್ಥಾಪಿಸಲಾಗಿದೆ. ಅಷ್ಟೇ ಅಲ್ಲದೆ ಜಲಾಂತರ್ಗಾಮಿಗಳಿಂದ ಉಡಾವಣೆಗೊಳ್ಳುವ ಆವೃತ್ತಿಯನ್ನ INS ಚಕ್ರದಂತಹ ಜಲಾಂತರ್ಗಾಮಿಯ ಜೊತೆಗೆ ಸಂಯೋಜನೆ ಮಾಡಲಾಗಿದೆ. ಬ್ರಹ್ಮೋಸ್ ಯೋಜನೆಗಾಗಿ ಒಟ್ಟು $2.5 ಬಿಲಿಯನ್ ವಿನಿಯೋಗಿಸಲಾಗ್ತದೆ. ಭಾರತ ಹಾಗೂ ರಷ್ಯಾ ಜಂಟಿಯಾಗಿ ಈ ಮೊತ್ತವನ್ನು ಭರಿಸಿದ್ದು, ಒಂದು ಬ್ರಹ್ಮೋಸ್ ಕ್ಷಿಪಣಿಯ ವೆಚ್ಚ ಸುಮಾರು 3ರಿಂದ 5 ಮಿಲಿಯನ್ ಡಾಲರ್, ಅಂದರೆ 25ರಿಂದ 40 ಕೋಟಿ ರೂಪಾಯಿ ಆಗಲಿದೆ. ಸದ್ಯ ಲಕ್ನೋದಲ್ಲಿ ಸುಮಾರು 400 ಕೋಟಿ ರೂಪಾಯಿ ವೆಚ್ಚದಲ್ಲಿ ಘಟಕ ಸ್ಥಾಪನೆ ಮಾಡಲಾಗಿದೆ. ಬ್ರಹ್ಮೋಸ್ ಕ್ಷಿಪಣಿಯನ್ನ ಇನ್ನಷ್ಟು ಅತ್ಯಾಧುನಿಕಗೊಳಿಸಲಾಗ್ತದೆ. ಬ್ರಹ್ಮೋಸ್ 2K ಎಂಬ ಹೈಪರ್ಸಾನಿಕ್ ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸಲಾಗ್ತದೆ. ಈ ಕ್ಷಿಪಣಿಯು 7ರಿಂದ 8 ಮ್ಯಾಕ್ ವೇಗವನ್ನು ತಲುಪಲಿದೆ. ಅಷ್ಟೇ ಅಲ್ಲದೆ 1500 ಕಿಲೋಮೀಟರ್ಗಿಂತಲೂ ಹೆಚ್ಚಿನ ವೇಗವನ್ನು ತಲುಪುವ ಗುರಿ ಹೊಂದಿದೆ. ಭಾರತ ತಾನೇ ನಿರ್ಮಿಸಿದ ಬ್ರಹ್ಮೋಸ್ ಶಕ್ತಿಗೆ ಅಚ್ಚರಿಗೊಂಡಿದೆ. ಪಾಕಿಸ್ತಾನದ ಎಲ್ಲ ಏರ್ ಬೇಸ್ಗಳನ್ನು ಉಡೀಸ್ ಮಾಡಿರೋ ಬ್ರಹ್ಮೋಸ್ ಹೆಸರು ಕೇಳಿದ್ರೆ ಪಾಕಿಸ್ತಾನಿಯರೇ ಬೆಚ್ಚಿ ಬೀಳ್ತಿದ್ದಾರೆ. ಅಷ್ಟೇ ಅಲ್ಲ, ಯುದ್ಧ ವಿರಾಮ ಘೋಷಿಸಿ ಭಾರತಕ್ಕೆ ವಂಚನೆ ಮಾಡಿರೋ ಅಮೆರಿಕ, ನರಿಬುದ್ಧಿಯ ಚೀನಾಗೆ ಕೂಡ ಬ್ರಹ್ಮೋಸ್ ಮೂಲಕ ಭಾರತ ಎಚ್ಚರಿಕೆಯ ಸಂದೇಶ ಕೊಟ್ಟಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat. ಸನಾತನ ಯುಗ ಆರಂಭ.